ಮಾಡಿದ್ರು. ಇಲ್ಲಿ ಎಲ್ಲ ಏನು ಎಷ್ಟು ಜನ ನಮ್ಮ ಕನ್ನಡ ಯುವಕರಿದ್ದಾರೆ, ಅವರಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ಮತ್ತೆ ಈ ಒಂದು ಈ ಸ್ಟೇಜ್ನಲ್ಲಿ ಬರೀ ಸೀನಿಯರ್ ಸಿಟಿಸನ್ ಮಾತ್ರ ನಾವು ಕೊಡಿಸಿದೀವಿ ಅಷ್ಟೇ. ಯಾಕಂದ್ರೆ ಹುಡುಗರೆಲ್ಲ ಬಡ ಇರೋದ್ರಿಂದ ಯಾರನ್ನೂ ಕೊಡೋದಿಲ್ಲ. ಮಕ್ಕಳು ಇನ್ನೂ ಬಹಳಷ್ಟು ಇದ್ದಾರೆ. ಮಕ್ಕಳ ಕಾರ್ಯಕ್ರಮ ನೋಡಬೇಕು. ನಾವು ಮಾತಾಡೋದೇನು ಹೆಚ್ಚಲ್ಲ. ಈಗಾಗಲೇ ನಮ್ಮ ಸಹೋದರ ಹೇಳಿದ್ರು, ನಮ್ಮೂರಿನವರೇ ಕಾಣ್ತಾ ಇಲ್ಲ ಅಂತ. ಆದ್ರೆ ಇಲ್ಲಿರೋರೆಲ್ಲ ನಮ್ಮೂರಿನವರೇ ಅಂತ ನಾವು ಭಾವಿಸಿ, ಇಲ್ಲಿರೋರೆಲ್ಲ ನಮ್ಮ ಒಂದು ಕನ್ನಡದ ಏನು ಕನ್ನಡದ ಒಂದು ಸೊಂಪಿದೆ, ಅದಕ್ಕೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಈ ಕೆರೆಗುಡ್ಡದಲ್ಲಿ ಎಚ್ ಎಂ ರವರು ಈ ಒಂದು ಕಾರ್ಯಕ್ರಮ ಏನು ಇವ್ರು ಅನ್ಕೊಂಡಿರ್ಲಿಲ್ಲ. ಮಕ್ಕಳಿಗೋಸ್ಕರ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ವಿ. ಅದು ಬೃಹತ್ತಾಗಿ ಮಾಡಿದ್ದಾರೆ ನಮ್ಮ ಎಚ್ ಎಂ ರೇಖಾ ಮೇಡಮ್ ಅವರು. ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಯುವಕರಿಗೆ, ಕನ್ನಡದ ಯುವಕರಿಗೆ ನಮ್ಮ ಪರವಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.